ಬೆಂಗಳೂರಿನ ವಿಜಯನಗರದ ಶ್ರೀ ಭವತಾರಿಣಿ ಆಶ್ರಮದಲ್ಲಿ ಸ್ವಾಮಿ ಪುರುಷೋತ್ತಮಾನಂದರ ಜಯಂತಿಯ ಪ್ರಯುಕ್ತ ನುಡಿನಮನ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಸ್ವಾಮಿ ಪುರುಷೋತ್ತಮಾನಂದಾಜಿಯವರ ಬಗ್ಗೆ ಮುರಳೀಧರ್ ಬಿಎಸ್ ಹಿರಿಯೂರಿನ ಕಿರಣ ಹಾಗೂ ನಾಗಾರ್ಜುನ ದೀಕ್ಷಿತ್ ಅವರು ಉಪನ್ಯಾಸ ನೀಡಿದರು. ಈ ಜಯಂತಿಯ ಪ್ರಯುಕ್ತ ಮಾತಾಜಿ ವಿವೇಕಮಯಿ ಅವರ ನೇತೃತ್ವದಲ್ಲಿ ಶ್ರೀ ದೇವಿಸ್ತುತಿ ಪಠಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಮಾತಾಜಿ ಯೋಗಾನಂದಮಯಿ, ಮಾತಾಜಿ ದಯಾಮಯಿ, ಮಾತಾಜಿ ವಂದನಾಮಯಿ, ಮಾತಾಜಿ ತ್ಯಾಗಮಯಿ, ಮಾತಾಜಿ ಜ್ಯೋತ್ಸ್ನಮಯಿ, ಮಾತಾಜಿ ಅಮೋಘಮಯಿ, ಮಾತಾಜಿ ಅನನ್ಯಮಯಿ, ಜಯಂತಿ ಸುರೇಶ್, ನಳಿನಾ ಪ್ರಕಾಶ್, ಆಶಾ ಶಿವಶಂಕರ್, ಪದ್ಮಾ ಆನಂದ್, ರಶ್ಮಿ, ಯತೀಶ್ ಎಂ ಸಿದ್ದಾಪುರ ಸೇರಿದಂತೆ ಸದ್ಭಕ್ತರು ಭಾಗವಹಿಸಿದರು.
ನಡೆಸಬಾರ್ದು, ಹಾಡುವಾಗ ಏನೇನೋ ಆಗ್ಬಿಡ್ತಾರೆ. ಆಮೇಲೆ ಚಿತ್ತಕ್ಕೆ ಒಡಬಡಲೋದುವನೇ, ಚಿತ್ತಕ್ಕೆ ಆನಂದವನ್ನು ಕೊಡುವನು, ಅಂತಃಕರಣವನ್ನು ಕರಗಿಸ್ಬಿಡ್ತಾನಂತೆ. ಈ ಸಂಗೀತ ಎಷ್ಟೋ ಜನ ಹಾಡೋರಿದ್ದರೆ ಅವರ ಸಂಗೀತವನ್ನು ಕೇಳ್ತಾ ಕೇಳ್ತಾ ನಾವೇ ಮರ್ತು ಬಿಡ್ತೀವಿ. ಹಾಗಿರ್ಬೇಕಂತೆ ಅವರೇ, ಅದಕ್ಕೆ ಅವರೇ ಉದಾಹರಣೆ. ಹೀಗೆ ಆಮೇಲೆ ಅಷ್ಟೇ ಅಲ್ಲ, ಉಕ್ಕದೆ ಬಿಕ್ಕದೆ ಲಿಪಿಯಂ ನಕ್ಕದೆ ತಡವರಿಸಿ ಎಡಹದೆ ಉಡುಹದೆ ಅಕ್ಕರ ಬಣಿತೆಯಳೋದುವುದು ಅಕ್ಕರಿಗರ ಮಾರ್ಗವಲ್ತೆ ಅಂತ ಚೂಡಾರತ್ನ ಮಾತು ಬರ್ತಾರೆ. ಉಕ್ಕಬಾರ್ದು, ತಡವರಿಸಬಾರ್ದು, ಸರಿಯಾಗಿ ಬಿಡಿಸ್ಬೇಕು ಪದಗಳನ್ನು, ಅಥವಾ ಎಲ್ಲಿ ಒಟ್ಟಿಗೆ ಓದಬೇಕು ಒಟ್ಟಿಗೆ ಓದಬೇಕು, ಹೀಗೆಲ್ಲ ಇದನ್ನೆಲ್ಲ ನೋಡಿ ನಮಗೆ ಕೆಲವು ಸತಿ ಇದನ್ನೇ ಓದಿಸೋರು ನಮ್ಮ ಕೈಲಿ ಓದಿಸಿ ಹೀಗೆ ಮಾಡಬೇಕು ಹೀಗಿರಬೇಕು ಅಂತ ಹೇಳಿ ಟ್ರೈನಿಂಗ್ ಕೊಡ್ತಾಯಿದ್ರು. ಹೀಗೆ ವಿಶೇಷವಾಗಿ ವಾಕ್ಶುದ್ಧಿ ಮತ್ತು ಉಚ್ಚಾರ ರಾಗಶುದ್ಧಿ ಮತ್ತು ಭಾವಶುದ್ಧಿ ಇದನ್ನೆಲ್ಲ ಸಂಗೀತಗಾರ ಇರಬೇಕು ಅಂತ ಬಹಳ ವಿಶೇಷವಾಗಿ ಹೇಳೋರು. ಅವ್ರು ಹೇಳೋರು ಯಾವಾಗಲೂ ಯತೀಶ್ವರ ನನಗೆ ಒಂದು ಆಜ್ಞೆ ಕೊಟ್ಟಿದ್ದಾರೆ, 3 ಬಾ ನೋಡ್ಕೊಳ್ಳಿ ಕನ್ನಡದಲ್ಲಿ, ಒಂದು ಬಾಲಕ ಸಂಘ, ಇನ್ನೊಂದು ಭಜನೆ, ಇನ್ನೊಂದು ಭಾಷಣ. ಈ ಮೂರನ್ನು ನೀನು ತಪ್ಪಿಸ್ಬಾರ್ದು ಅಂತ ಯತೀಶ್ವರನವರಿಗೆ ವಿಶೇಷವಾಗಿ ಹೇಳಿದರು. ಸೊ 3 ಬಾ ಅಂತ ಯಾವಾಗಲೂ ಹೇಳೋರು ಹೀಗೆ. ಸೊ ನಮ್ಗೆ ಗೊತ್ತಿದೆ ಗಾದೆ ಅದು, ಅದಕ್ಕೊಂದು ಸೇರಿಸೋರು, ಕಳಿಬೇಕು ಅಪಶ್ರುತಿನ ಬೇಗ ಅಂತ, ಅಪಶ್ರುತಿನ ಬೇಕಾದ ಅಂತ. ಸೊ ಹೀಗೆ ಬಾಯಿ ಬಿಟ್ಟರೆ ಬಂಗೇಡು, ಅದು ನಿಮಗೆಲ್ಲ ಗೊತ್ತೇ ಇದೆ. ಬಾಯಿ ಒಂದು ದುರ್ಗಂಧದ ಬೀಡು ಅಂತ, ಅದು ಬಹಳ ವಿಶೇಷ. ತಲೆ ವಾಸನೆ, ಬಾಯಿ ವಾಸನೆ ಮತ್ತು ಶರೀರದ ವಾಸನೆ ಎಷ್ಟು ಬೇಗ ಗ್ರಹಿಸ್ಬಿಡೋಣ ಅಂದರೆ, ಯಾವಾಗಲೂ ನಮ್ಮ ಹತ್ರ ಇಲ್ಲಿ ರೇವಣ್ಣ ಅಂತ ಕಂಪ್ನಿ ಅಂತ ಒಂದು ಅಂಗಡಿ ಇದೆ.